ನಮಸ್ಕಾರ. ಟ್ವೆಂಟಿ ಸಿಕ್ಸ್ ಲೆವೆನ್ ಎಂದೇ ಕರೆಯಲಾಗುವ ಮುಂಬೈ ಮೇಲಿನ ಭಯೋತ್ಪಾದಕರ ದಾಳಿ ನಡೆದು ಇಂದಿಗೆ ಹದಿನಾರು ವರ್ಷ. ಮೂರು ದಿನಗಳ ಕಾಲ ಇಡೀ ಮುಂಬೈ ನಗರವನ್ನ ಪಾಕಿಸ್ತಾನಿ ಭಯೋತ್ಪಾದಕರು ಅಕ್ಷರಶಃ ರಕ್ತಸಿಕ್ತ ನಗರವನ್ನಾಗಿಸಿದ್ದರು. ಇದು ನಮ್ಮ ಪೀಳಿಗೆ ನೋಡಿದ ಭೀಕರ ಭಯೋತ್ಪಾದನಾ ದಾಳಿ ಕೂಡ ಹೌದು. ಭಯೋತ್ಪಾದಕರ ಈ ದಾಳಿಗೆ ಇಪ್ಪತ್ತಾರು ವಿದೇಶಿಗರು ಸೇರಿದಂತೆ ಒಟ್ಟು ನೂರ ಎಪ್ಪತ್ನಾಲ್ಕು ನಾಗರಿಕರು ಬಲಿಯಾದರು. ಹೇಮಂತ್ ಕರ್ಕರೆ, ಅಶೋಕ್ ಕಾಮ್ಟೆ, ವಿಜಯ್ ಸಾಲಸ್ಕರ್, ತುಕಾರಾಮ್ ಓಂಬಳೆ, ಸಂದೀಪ್ ಉನ್ನಿಕೃಷ್ಣನ್ ಸೇರಿದಂತೆ ಒಟ್ಟು ಇಪ್ಪತ್ತು ಭದ್ರತಾ ಸಿಬ್ಬಂದಿಗಳು ಹುತಾತ್ಮರಾದರು. ಪಾಕಿಸ್ತಾನದಿಂದ ಬೋಟ್ ಮೂಲಕ ಬಂದಿದ್ದ ಹತ್ತರಲ್ಲಿ ಒಂಬತ್ತು ಜನ ಇಸ್ಲಾಮಿಕ್ ಭಯೋತ್ಪಾದಕರನ್ನ ಸೈನಿಕರು ಕೊಂದು ಒಬ್ಬನನ್ನು ಜೀವಂತ ಸೆರೆ ಹಿಡಿಯಲಾಯಿತು. ಕಸಬ್ನನ್ನು ಜೀವಂತ ಹಿಡಿಯದಿರುತ್ತಿದ್ದರೆ ಮುಂಬೈ ದಾಳಿಗೆ ಸಿಗುತ್ತಿತ್ತು ಹಿಂದೂ ಭಯೋತ್ಪಾದನೆಯ ಪಟ್ಟ. ಹೌದು, ಇದು ವಿಚಿತ್ರವಾದರೂ ಸತ್ಯ. ಒಂದು ವೇಳೆ ಕಸಬ್ ಜೀವಂತ ಸಿಗದೇ ಇರುತ್ತಿದ್ದರೆ ಮುಂಬೈ ದಾಳಿಯ ಆಯಾಮವೇ ಬದಲಾಗುತ್ತಿತ್ತು. ಅದಕ್ಕಾಗಿ ಭಯೋತ್ಪಾದನಾ ಸಂಘಟನೆಗಳಿಂದ ಹಿಡಿದು CONGRESS ನಾಯಕರವರೆಗೆ ಸಂಚು ರೂಪಿಸಿದ್ದರು. CONGRESS ನ ಮುಸ್ಲಿಂ ತುಷ್ಟೀಕರಣದ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಈ ಕಾರಣಕ್ಕಾಗಿ ಯುಪಿಎ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಹಿಂದೂ ಭಯೋತ್ಪಾದನೆ, ಕೇಸರಿ ಭಯೋತ್ಪಾದನೆ ಎಂಬ ಹೊಸ ಪದಪ್ರಯೋಗವನ್ನ ಸೃಷ್ಟಿಸಲಾಯಿತು. ಮುಂಬೈ ದಾಳಿಗಿಂತ ಮೊದಲು ಮಾಲೆಗಾಂವ್ ಮತ್ತು ಅಜ್ಮೀರ್ನಲ್ಲಿ ಬಾಂಬ್ ಸ್ಫೋಟವಾಗಿತ್ತು. ಆ ಕಾಲದಲ್ಲಿ ಬಾಂಬ್ ಸ್ಫೋಟಗಳು ಭಾರತದಲ್ಲಿ ಸಾಮಾನ್ಯ ಆಗಿಬಿಟ್ಟಿದ್ದವು. ಮಾಲೆಗಾಂವ್ ಮತ್ತು ಅಜ್ಮೀರ್ ಸ್ಫೋಟದ ಹಿಂದೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರ ಕೈವಾಡ ಇದೆ ಎಂದು ಬಿಂಬಿಸಲಾಯಿತು. ಆಗಿನ ಪ್ರಖರ ಹಿಂದುತ್ವವಾದಿಯಾಗಿದ್ದ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್, ಸೇನೆಯಲ್ಲಿದ್ದ ಕರ್ನಲ್ ಪುರೋಹಿತ್ ಮುಂತಾದವರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಿ ಬಂಧಿಸಲಾಯಿತು. ಹಿಂದೂ ಭಯೋತ್ಪಾದನೆ ಎಂಬ ಪದಪ್ರಯೋಗವನ್ನ ಸೃಷ್ಟಿಸಿ ಎಲ್ಲಾ ಕಡೆ ಹರಿಬಿಡಲಾಯಿತು. ಸಾಧ್ವಿ ಪ್ರಜ್ಞಾ ಸಿಂಗ್ರನ್ನು ಬಂಧಿಸುವಲ್ಲಿ ಆಗಿನ ಮಹಾರಾಷ್ಟ್ರ ಭಯೋತ್ಪಾದನಾ ನಿಗ್ರಹ ದಳದ ಮುಖ್ಯಸ್ಥ ಹೇಮಂತ್ ಕರ್ಕರೆಯವರ ಪಾತ್ರ ದೊಡ್ಡದಿತ್ತು. ಟ್ವೆಂಟಿ ಸಿಕ್ಸ್ ಲೆವೆನ್ ದಾಳಿಯಲ್ಲಿ ಅವರು ಭಯೋತ್ಪಾದಕರ ಗುಂಡಿಗೆ ಬಲಿಯಾದರು. ಮುಂಬೈ ಮೇಲಿನ ದಾಳಿಗೆ ಪಾಕಿಸ್ತಾನದಿಂದ ಬಂದಿದ್ದ ಭಯೋತ್ಪಾದಕರು ತಮ್ಮ ಕೈಗೆ ಕೆಂಪು ದಾರವನ್ನ ಕಟ್ಟಿಕೊಂಡಿದ್ದರು. ಜೀವಂತ ಸೆರೆ ಸಿಕ್ಕ ಕಸಬ್ನ ಪರ್ಸಿನಲ್ಲಿ ಕಸಬ್ ಚೌಧರಿ ಎನ್ನುವ ಹೆಸರಿನ ಗುರುತಿನ ಚೀಟಿ ಇತ್ತು. ಇಲ್ಲಿ ನಾವು ಕ್ರೊನಾಲಜಿಯನ್ನ ಅರ್ಥ ಮಾಡಿಕೊಂಡರೆ ಸಾಕು, ಎಲ್ಲವೂ ಗೊತ್ತಾಗಿ ಬಿಡುತ್ತದೆ. ಸಾಧ್ವಿಯನ್ನು ಬಂಧಿಸಿದ ಕಾರಣಕ್ಕೆ ಹಿಂದೂ ಭಯೋತ್ಪಾದಕರು ಮುಂಬೈ ಮೇಲೆ ದಾಳಿಯನ್ನ ಮಾಡಿ ಹೇಮಂತ್ ಕರ್ಕರೆಯನ್ನ ಹತ್ಯೆ ಮಾಡಿದರು ಎಂಬ ನರೇಟಿವ್ ನ ಬಿಂಬಿಸುವುದಕ್ಕೆ ಸಕಲ ಸಿದ್ಧತೆಯನ್ನ ಮಾಡಲಾಗಿತ್ತು. ಆದರೆ ಕಸಬ್ ಜೀವಂತ ಸಿಕ್ಕಿಬಿಟ್ಟ. ಆತನಿಂದಾಗಿ ಇಡೀ ದಾಳಿಯ ಕಥನವೇ ಬದಲಾಗಿ ಹೋಯಿತು. ಈ ಷಡ್ಯಂತ್ರ ಇಷ್ಟಕ್ಕೆ ನಿಲ್ಲಿಲ್ಲ. ಎರಡು ಸಾವಿರದ ಹತ್ತರಲ್ಲಿ ಆಗಿನ CONGRESS ಪ್ರಧಾನ ಕಾರ್ಯದರ್ಶಿಯಾಗಿದ್ದ Digvijay Singh twenty six eleven R S S ಕಿ ಸಾಜಿಶ್ ಎಂಬ ಪುಸ್ತಕವನ್ನು ರಿಲೀಸ್ ಮಾಡಿದ್ದರು. ಇದರಲ್ಲಿ ಮುಂಬೈ ಮೇಲಿನ ದಾಳಿಯನ್ನ ಆರ್ ಎಸ್ ಎಸ್ ಮತ್ತು ಹಿಂದೂ ಭಯೋತ್ಪಾದಕರ ಕೃತ್ಯ ಎಂದೇ ಬಿಂಬಿಸಲಾಗಿತ್ತು. ಒಂದು ವೇಳೆ ಹುತಾತ್ಮ ತುಕಾರಾಮ್ ಓಂಬಳೆಯವರು ಕಸಬ್ನನ್ನು ಜೀವಂತ ಹಿಡಿಯದೇ ಇರುತ್ತಿದ್ದರೆ ಇಡೀ ಮುಂಬೈ ದಾಳಿಯ ಆಯಾಮವೇ ಬದಲಾಗುತ್ತಿತ್ತು. CONGRESS ತನ್ನ ವೋಟ್ ಬ್ಯಾಂಕ್ಗಾಗಿ ದೇಶದ ಭದ್ರತೆಯ ವಿಚಾರದಲ್ಲಿಯೂ ರಾಜಿ ಮಾಡಿಕೊಳ್ಳುತ್ತೆ ಎಂಬುದಕ್ಕೆ ಇದೊಂದು ನಿದರ್ಶನವೇ ಸಾಕು. ಇಂತಹ ದಾಳಿ ಮತ್ತೆ ಮರುಕಳಿಸಬಾರದು ಎಂದರೆ ದೇಶದಲ್ಲಿ ಭಯೋತ್ಪಾದಕರ ವಿರುದ್ಧ ಝೀರೋ ಟಾಲರೆನ್ಸ್ ಸಮರ ಸಾರುವ ರಾಷ್ಟ್ರನಿಷ್ಠ ಸ್ಥಿರ ಸರ್ಕಾರ ಅಸ್ತಿತ್ವದಲ್ಲಿರಬೇಕು. ಈ ವಿಚಾರದಲ್ಲಿ ರಾಷ್ಟ್ರದ ನಾಗರಿಕರು ಕೂಡ ಸದಾ ಜಾಗೃತವಾಗಿರಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.